ವಿಕ್ಟೋರಿಯಾ ಭವನದಲ್ಲಿ ಸ್ವಾಮೀಜಿಯವರ ಭಾಷಣ ಇತ್ತು. ಆ ವಿಕ್ಟೋರಿಯಾ ಭವನದ ಒಳಗಡೆ ಎಷ್ಟು ಜನ ಸೇರಿದ್ದಾರೋ ಅದಕ್ಕಿಂತ ಹೆಚ್ಚು ಜನ, ಅದಕ್ಕಿಂತ 10-12 ಪಟ್ಟು ಹೆಚ್ಚು ಜನ ಸಭಾಂಗಣದ ಹೊರಗಡೆ ಸೇರಿದ್ದಾರೆ. ಅವರೆಲ್ಲರೂ ಸ್ವಾಮೀಜಿಯವರ ಮಾತುಗಳನ್ನು ನಾವು ಕೇಳಬೇಕು, ನಾವು ಕೇಳಬೇಕು ಅಂತ ಕೂಗ್ತಾ ಇದ್ದಾರೆ. ಆಗ ಸ್ವಾಮೀಜಿ ವೇದಿಕೆಯನ್ನು ಬಿಟ್ಟು ಹೊರಗೆ ಬರ್ತಾರೆ. ಅಲ್ಲಿ ಹೊರಗೆ ಸ್ವಾಮೀಜಿಯವರಿಗೆ ಮಾತನಾಡಲಿಕ್ಕೆ ಯಾವುದೇ ಒಂದು ವ್ಯವಸ್ಥೆ ಅಂತ ಇರಲಿಲ್ಲ. ಅಲ್ಲಿ ಒಂದು ಎತ್ತಿನ ಬಂಡಿ ಇರುತ್ತೆ. ಆ ಎತ್ತಿನ ಬಂಡಿಯ ಮೇಲೆ ಸ್ವಾಮೀಜಿಯವರು ನಿಂತುಕೊಂಡು ಹೇಗೆ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ರಥದ ಮೇಲೆ ನಿಂತುಕೊಂಡು ನಮ್ಮ ಶ್ರೀ ಕೃಷ್ಣ ಸ್ವಾಮಿ ಭಗವದ್ಗೀತೆಯನ್ನು ಬೋಧನೆ ಮಾಡಿದ್ನೋ ಹಾಗೆ ಸ್ವಾಮೀಜಿಯವರು ಆ ಎತ್ತಿನ ಗಾಡಿಯ ಮೇಲೆ ನಿಂತುಕೊಂಡು ಆಧುನಿಕ ಪಾರ್ಥಸಾರಥಿಯಂತೆ ಇಡೀ ರಾಷ್ಟ್ರವನ್ನು ಉದ್ದೇಶಿಸಿ ಸಂದೇಶವನ್ನು ಮೊಳಗುತ್ತಾರೆ. ಅಂದಿನಿಂದ ಆರಂಭವಾದ ಸ್ವಾಮೀಜಿಯವರ ಉಪನ್ಯಾಸ ಮಾಲಿಕೆಗಳು ಕೊಲಂಬೋದಿಂದ ಅಲ್ಮೋರದವರೆಗೆ, ಕೊಲಂಬೋದಿಂದ ಅಲ್ಮೋರದವರೆಗೆ ಅವರು ಹೋದೆಡೆಯಲ್ಲೆಲ್ಲ ಒಂದಾದ ಮೇಲೊಂದಿನಂತೆ, ಒಂದಾದ ಮೇಲೊಂದರಂತೆ ಮಿಂಚಿನಂತಹ ಸಂದೇಶಗಳು, ಸಿಡಿಲಿನಂತಹ ಸಂದೇಶಗಳನ್ನು ಸ್ವಾಮೀಜಿ ಮೊಳಗುತ್ತಾರೆ. ಸ್ವಾಮೀಜಿಯವರ ಸಂದೇಶ ಅಂತ ಹೇಳಿದಾಗ ಶಕ್ತಿಯ ಸಂದೇಶ, ಶಕ್ತಿಯ ಸಂದೇಶ. ಸ್ವಾಮೀಜಿಯವರ ಸಂದೇಶ ಅಂತ ಹೇಳಿದಾಗ ಪ್ರಚಂಡ ಆತ್ಮಶ್ರದ್ಧೆಯ ಸಂದೇಶ, ಆತ್ಮಶ್ರದ್ಧೆಯ ಸಂದೇಶ.